ಹಲೋ, ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರಶಾಂತ್. ಸೊ ಈಗ ನಾವಿಲ್ಲಿದ್ದೀರಿ ಕಮರ್ಷಿಯಲ್ ಸ್ಟ್ರೀಟ್.
ಬನ್ನಿ ಹಳೆ ಶಿವಾಜಿನಗರ ನೋಡೋಣ. ಯಾಕೆ ಶಿವಾಜಿನಗರ ಅಂತ ಹೇಳ್ತಿದ್ದಾರೆ ಅಂದರೆ, ಬ್ರಿಟಿಷ್ನವರು 19th ಸೆಂಚುರಿಯಲ್ಲೇ ಇದನ್ನು ಕಮರ್ಷಿಯಲ್ ಹಬ್ಬಾಗಿ ಇಟ್ಕೊಂಡಿದ್ದರು. ಯಾವುದೇ ರೀತಿ ವಾಣಿಜ್ಯ ವ್ಯವಹಾರಗಳನ್ನು ಇದೇ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ನಿರ್ವಹಿಸ್ತಾ ಇದ್ದರು. ಅದರ ಜೊತೆಗೆ ಇದು ತುಂಬ ಹಳೆಯ ಮಾರ್ಕೆಟೇ ಸಹ ಆಗಿದೆ.
ಶಿವಾಜಿನಗರ್ ಅಂತಲೇ ಹೇಳ್ಬೋದು. ಪಾರ್ಕಿಂಗ್ಗೆ ಒಂದು ಜಡಿ ಗುರು, ಅಷ್ಟು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಇದೆ.
ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಏನೆಲ್ಲಪ್ಪ ಸಿಗ್ಬೋದು ಅಂತೇಳಿದ್ರೆ, ಮ್ಯಾರೇಜ್ ಫಂಕ್ಷನ್ ಆಗಿರಲಿ, ಬರ್ಡೇ ಫಂಕ್ಷನ್ ಆಗಿರಲಿ, ಇಲ್ಲ ಯಾವುದೇ ಎಂಗೇಜ್ಮೆಂಟ್ ಫಂಕ್ಷನ್ ಆಗಿರಲಿ, ಒಳ್ಳೆ ಬಟ್ಟೆ, ಈಗ ವೆಸ್ಟರ್ನ್ ವಿಯರ್ ಆಗಿರಲಿ, ಇಲ್ಲ ಎಥನಿಕ್ ವಿಯರ್ ಆಗಿರಲಿ, ನಿಮಗೆ ಇಲ್ಲಿ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲ ಬ್ರ್ಯಾಂಡೆಡ್ ಬೇಕಂತ ಹೇಳಿದ್ರೆ ಬ್ರ್ಯಾಂಡೆಡ್ ಕ್ಲೋತ್ಸ್ ಸಹ ಸಿಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಹೋಲ್ಸೇಲ್ ಶಾಪ್ಸ್ ಇದೆ. ನಿಮಗೆ ಹೋಲ್ಸೇಲಲ್ಲಿ ಬೈ ಮಾಡೋ ಯಾರಾದರೂ ಬೈ ಮಾಡೋ ಅವಶ್ಯಕತೆ ಇದ್ದರೆ ಇಲ್ಲಿ ಬಂದುಬಿಟ್ಟು ನೀವು ಟ್ರೈ ಮಾಡ್ಬೋದು ಒಂದು ಸಲ. ಆ್ಯಂಡ್ ಹುಡುಗೀರಿಗಂತೂ ತುಂಬ ಕಾಸ್ಮೆಟಿಕ್ಸ್ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ಇಲ್ಲಿ. ಸೊ ಒನ್ಸ್ ವಿಸಿಟ್ ಮಾಡಿ, ಟ್ರೈ ಮಾಡಿ. Hello, hi.
Sir कौन सा यूट्यूब है?
ये न्यूली स्टार्टेड है, SancharI_Jeeva. Thank you. अच्छा है सेल। क्या क्या फेमस है इधर? क्या क्या फेमस है?
इधर बहुत चीज़ फेमस है सर, क्या चाहिए?
ओके, आप बोलना क्या क्या मिलता है इधर?
इधर हर एक चीज़ मिलता है, पैसा ज़्यादा लगेगा। ब्रांड चाहिए तो, हाँ ब्रांड चाहिए तो ब्रांडेड भी मिलेगा, लोकल
पैसा ज़्यादा लगेगा।
पूरा ब्रांड का ही मिलेगा सर इधर, पूरा ब्रांडेड चीज
भी मिलेगा। पूरा ये
ओके
मिलेगा।
कमर्शियल स्ट्रीट ही ब्रांड का है, लोकल वाला नहीं रखते इधर।
ओके, उधर ही
वो बैक साइड में नॉर्मल है स्ट्रीट के, लोकल कंपनी है, सभी मिल जाएगा, लेकिन चीप बिजनेस में मिलेगा।
ओके सभी मिलेगा, मिडिल क्लास को, अपर क्लास को। ठीक है, thank you.
Thank you.
ಈ ಸ್ವಲ್ಪ ಎಕ್ಸ್ಪೆನ್ಸಸ್ ಜಾಸ್ತಿ ಅಂತೆ ಈ ಸ್ಟ್ರೀಟು. ಇಲ್ಲಿ ನೋಡ್ಬೋದು, ಒಂದು ತೊಂದರೆ ಅಂದರೆ ಗುರು, ಪಾರ್ಕಿಂಗ್ ಸರಿಯಾಗಿ ಸಿಗಲ್ಲ. ಟೂ ವೀಲರ್ಸ್ಗಂತೂ ನೀವು ವೀಕೆಂಡ್ಸ್ ಬಂದುಬಿಟ್ರೆ ಅಷ್ಟೇ, ಕಳೆದೋಗ್ತೀರಾ. ಸೇಫರ್ ಸೈಡ್ಗೆ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಇದೆ. ಎಲ್ಲನೂ ಸಿಗುತ್ತೆ ಗುರು ಇಲ್ಲಿ, ದುಡ್ಡಿಡ್ಬೇಕಷ್ಟೇ. ಸೊ ಇಲ್ಲಿಂದ ನಿಮಗೆ ಶಿವಾಜಿನಗರ್ ಹತ್ರ ಆಗುತ್ತೆ, ಎಲ್ಲ 500 ಮೀಟರ್ಸು. ಯಾರಾದರೂ ಬರ್ಬೇಕು ಅಂದ್ಕೊಂಡ್ರೆ ಸೊ ಟ್ರಿನಿಟಿಯಿಂದ ಸಮ್ವೇರ್ ಒಂದು 1.5 ಕಿಲೋಮೀಟರ್ ಆಗುತ್ತೆ. ಶಿವಾಜಿನಗರ್ ಬಂದುಬಿಟ್ರೆ ಎಲ್ಲ 500 ಮೀಟರ್ಸು ವಾಕೇಬಲ್ ಡಿಸ್ಟೆನ್ಸು. ಶಾಪಿಂಗ್ ಮಾಡೋರು ಬಟ್ಟೆ ಮದುವೆಗೆ ಇಲ್ಲ ಅಂತೇಳಿದ್ರೆ ಎಂಗೇಜ್ಮೆಂಟ್ಸ್ಗೆ, ಈ ಥರ ಫಂಕ್ಷನ್ಸ್ಗೆ ಶಾಪಿಂಗ್ ಮಾಡೋರು, ಸೊ ಒಳ್ಳೆ ಜಾಗ ನೋಡಿ. ಕಮರ್ಷಿಯಲ್ ಸ್ಟ್ರೀಟ್ ಮುಕ್ತಾಯ. ಇನ್ನು ಪಕ್ಕದಕ್ಕೆ ಹೋದರೆ ನಮಗೆಲ್ಲ ಇಲ್ಲಿ ಎಷ್ಟು ಎಕ್ಸ್ಪೆನ್ಸಸ್ ಇದೆ ಅಲ್ಲಿ ಅಷ್ಟು ಕಮ್ಮಿಯಾಗಿ ಸಿಗುತ್ತೆ ನಮಗೆ. ಅದು ತೋರಿಸ್ತೀನಿ ನಿಮಗೆ. ಈ ಸ್ಟ್ರೀಟಲ್ಲಿ ನೋಡಿ, ನಿಮಗೆ ಎಲ್ಲ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಚಪ್ಪಲಿ ಆಗಲಿ, ಬಟ್ಟೆ ಆಗಲಿ, ಎಕ್ಸ್ಪೆಷಲಿ ಹುಡುಗಿರ್ಗಂತೂ ಇಲ್ಲಿ ಬಂದುಬಿಟ್ರೆ ಒಂಥರ ಶಾಪಿಂಗ್ ಸ್ವರ್ಗನೇ ಅನ್ಸ್ಬಿಡುತ್ತೆ ನೋಡಿ. ಎಲ್ಲ ಥರದ್ದು ಸಿಗುತ್ತೆ. ಪಾರ್ಕಿಂಗ್ ಒಂದು ಪ್ರಾಬ್ಲಮ್ ಬಿಟ್ಟರೆ ಗುರು, ಇಲ್ಲಿ ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ ನೋಡಿ. ಎಕ್ಸ್ಪೆಷಲಿ ಹುಡುಗಿರು ನೋಡೋರು ಸೊ ಖಂಡಿತ ಇಲ್ಲಿ ವಿಸಿಟ್ ಮಾಡಿ ನೀವು ಶಾಪಿಂಗ್ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ. ಮತ್ತು ಮದುವೆ ಫಂಕ್ಷನ್ಸ್ಗೆ, ಎಂಗೇಜ್ಮೆಂಟ್ಗೆ ಏನಾದರೂ ಫಂಕ್ಷನ್ಸ್ ಇದ್ರೇ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಒಳ್ಳೆ ಕಲೆಕ್ಷನ್ ಸಿಗುತ್ತೆ, ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ನನಗೆ ಹುಡುಗಿರ್ದು ಅದೇನದು ಜುಮ್ಕಾ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, I mean ಹೆಸರುಗಳು, ಬಟ್ ತೋರಿಸ್ತೀನಿ, ನೀವೇ ನೋಡಿ. ಪಕ್ಕದಲ್ಲೇ ಕಮರ್ಷಿಯಲ್ ಸ್ಟ್ರೀಟ್ ಪಕ್ಕದಲ್ಲೇ ಇನ್ನೊಂದು ಏರಿಯಾ ಬರುತ್ತೆ. ಸೊ ಇಲ್ಲಿ ನಿಮಗೆ I mean ಅಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಸ್ಸು, ಬಟ್ ಅದೇ ರೀತಿ ಒಳ್ಳೆ ಬ್ರ್ಯಾಂಡೆಡ್ ಕ್ಲಾತ್ ಸಿಗುತ್ತೆ. ಇಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಸಹ ಸಿಗುತ್ತೆ ನೋಡಿ.
ಆಗ್ತಿದೆ. ಫಸ್ಟ್ ಎಲ್ಲ ರೋಡ್ ಕೆಟ್ಟಿತ್ತು, ಈಗ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಸ್ವಲ್ಪ. ಟ್ರೈ ಮಾಡಬೇಕಷ್ಟೆ ಇಲ್ಲಿ ಬಂದು. ಮನೇಲಿ ಯಾರಾದರೂ ಫ್ಯಾಮ್ಲಿ ಮದರು, ಸಿಸ್ಟರು ಇಲ್ಲ ಗರ್ಲ್ ಫ್ರೆಂಡು, ಸೊ ಯಾರಿಗಾದ್ರೂ ಶಾಪಿಂಗ್ ಮಾಡಬೇಕಂದ್ರೆ ಇಲ್ಲಿ ಕರ್ಕೊಂಡು ಬನ್ನಿ. ಸೊ ಒಳ್ಳೆ ಕಲೆಕ್ಷನ್ಸ್ ಇದೆ, ಚಪ್ಪಲ್ಸ್ ಆಗಲಿ, ಬಟ್ಟೆ ಆಗಲಿ. ವೀಕೆಂಡ್ಸ್ ಅಂತೂ ಬಂದರೆ ಜನಸಾಗರ ತುಂಬಿಕೊಂಡಿರ್ತಾರೆ.
T shirt, crop top only for top, pant, T shirt, crop top ಎಲ್ಲ ಸಿಗತ್ತೆ.
ಏನೇನು ಸಿಗುತ್ತಣ್ಣ ಇಲ್ಲಿ?
Only for 200.
Okay, price 200. Bhavika.
Bhavika Export. Go inside and see.
So ಇಲ್ಲಿ ನೋಡಿ, Bhavika exports ಇದು, ಭಾವಿಕಾ ಎಕ್ಸ್ಪೋರ್ಟ್ಸ್.
Only for 200.
ಸೊ ಇಲ್ಲಿ what will get it here?
So many get it rank also, like also, more than lakhs also.
Okay.
Yes, yes.
Oh, okay, wholesale.
Yeah, wholesale this is.
Okay, everything will get it in reasonable prices here.
Wholesale we giving. Very reasonable, very reasonable.
Oh,
Reasonable means 10 rupees each and every piece. Only 10 rupees.
that's great. Okay, I will have a look.
Can poor girls also can take it.
Oh, that's great.
Yes, that is my aim.
So ಇಲ್ಲಿ ನೋಡಿ ಗುರು, ಎಲ್ಲ 200 ರೂಪಾಯಿ 300 ರೂಪಾಯಿಗೆ ಒಳ್ಳೆ ಬಟ್ಟೆ ಕಲೆಕ್ಷನ್ಸ್ ಇದೆ. ಸೊ ನೋಡಿ, ಹುಡುಗಿರಿಗಂತೂ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ಬಾವಿ ಎಲ್ಲ ಥರದ ಬಟ್ಟೆಗಳು ನೀವಿಲ್ಲಿ ನೋಡಬಹುದು. ನೀವು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ತುಂಬ ಇದೆ ಗುರು, ತುಂಬ ಎಕ್ಸ್ಪ್ಲೋರ್ ಮಾಡ್ಬೋದು. ಶಾಪಿಂಗ್ ಅಂತ ಬಂದರೆ ಸೊ ಇದು ಒಳ್ಳೆ ಪ್ಲೇಸ್. ಇದು ಕಮರ್ಷಿಯಲ್ ಭಾಗ 2. ಸೊ ಆ ಕಡೆ ನೋಡಿದ್ರೆ ಫುಲ್ಲು ನಿಮಗೆ ಎಕ್ಸ್ಪೆನ್ಸಿವ್ ಕ್ಲಾತ್ಸ್ ಏನು ಬೇಕಾಗುತ್ತೆ ಬ್ರ್ಯಾಂಡೆಡ್ ಅಲ್ಲಿ ಸಿಗುತ್ತೆ. ಇಲ್ಲಿ ಬ್ರ್ಯಾಂಡೆಡು ಇದೆ, ಜೊತೆಗೆ ರೀಸನಬಲ್ ಪ್ರೈಸಲ್ಲೂ ಒಳ್ಳೆ ಕ್ಲಾತ್ಸ್ ಸಿಗುತ್ತೆ. ನೋಡ್ಬೋದು, ಡಿಪ್ಲಾಜೋ ಮಾಲ್ ಅಂತೆ. ಮತ್ತು ಇಲ್ಲಿ ನೋಡಿ ಟೆಕ್ಸ್ಮಾರ್ಟ್ ವೆಂಕಟೇಶ್ವರ ಅವ್ರದ್ದು, ಟೆಕ್ಸ್ಮಾರ್ಟ್ ಇದೆ ವೆಂಕಟೇಶ್ವರ ಅವ್ರದ್ದು. ಶಾಪಿಂಗ್ ಮಾಡೋರಿಗೆ, ಬಟ್ಟೆ ಬೈ ಮಾಡೋರಿಗೆ ಸ್ವರ್ಗ Commercial Street ಅಂತೂ ಸ್ವರ್ಗ ಇದೆ. ಇನ್ನು ತುಂಬ ಏರಿಯಾಸ್ ಇದೆ, ಬಟ್ ಇಲ್ಲೂ ನಿಮಗೆ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಎಲ್ಲ. ಹಿಂಗೆ ಹೋಗೋಣ ಬನ್ನಿ, ಎಲ್ಲ ತೋರಿಸ್ತಾ ಹೋಗ್ತೀರಿ ನೋಡಿ.
ಸೊ ಹಿಂಗೆ ಮುಂದೆ ಹೋದರೆ ಕಮರ್ಷಿಯಲ್ ಸ್ಟ್ರೀಟ್ ಕನೆಕ್ಟ್ ಆಗುತ್ತೆ. ಮತ್ತು ಬಂದ ಜಾಗಗೆ ಎಲ್ಲಿಂದ ಬಂದರೋ ಅಲ್ಲಿಗೆ ಮತ್ತೆ ರಿಟರ್ನ್. ನೋಡಿ, ಟೆಡ್ಡಿ ಬೇರ್ಸ್ ಹುಡುಗಿರಿಗೆ ಇಷ್ಟ ಆಗುತ್ತೆ. ಈ ಬಾರ್ಗನಿಂಗ್ ಮಾಡೋದು ಹುಡುಗಿರಿಗೆ ಬಿಟ್ರೆ ನಮಗೆಲ್ಲ ಬರಲ್ಲ ಗುರು. ಏನು ಬಾರ್ಗನಿಂಗ್, ಅಲ್ಲಿ ಹೋಗ್ತಾರೆ, ಮುಂದೆ ಹಿಂದೆ ಬರ್ತಾರೆ, ಹೋಗ್ತಾರೆ ಮತ್ತು ಹಿಂದೆ ಬರ್ತಾರೆ. ಬನ್ನಿ ಬನ್ನಿ ಸರ್. ನೋಡಿ ಚಪ್ಪಲಿ. ಸೊ ಮತ್ತೆ ನಾವು ಈಗ ಕಮರ್ಷಿಯಲ್ ಸ್ಟ್ರೀಟ್ ಗೇಟ್ ಕನೆಕ್ಟ್ ಆದ್ರಿ.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡುವ ಪ್ರತಿಯೊಂದು ಲೈಕ್ ಸಹ ನನಗೆ ತುಂಬ ಪ್ರೋತ್ಸಾಹವನ್ನು ಕೊಡುತ್ತದೆ. ಸೊ ಮುಂಬರುವ ದಿನಗಳಲ್ಲಿ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಕೊಡುತ್ತದೆ. ಧನ್ಯವಾದಗಳು.